ಬಿ-ಖಾತಾ ಆಸ್ತಿಗೆ ಈ ಪತ್ರ ಕಡ್ಡಾಯ, ರಿಯಲ್ ಎಸ್ಟೇಟ್ಗೂ ಕೂಡ ಬಿಗ್ ಶಾಕ್. ಕರ್ನಾಟಕ ಸರ್ಕಾರದ ಇತ್ತೀಚಿನ ಆಸ್ತಿ ಸಂಬಂಧಿತ ನೀತಿಯ ಬದಲಾವಣೆಗಳು ರಾಜ್ಯದ ಲಕ್ಷಾಂತರ ಪ್ರಾಪರ್ಟಿ ಮಾಲೀಕರು ಹಾಗೆ ರಿಯಲ್ ಎಸ್ಟೇಟ್ ಕ್ಷೇತ್ರವನ್ನ ಆಘಾತಕ್ಕೀಡು ಮಾಡಿದೆ. ವಿಶೇಷವಾಗಿ ಬಿ-ಖಾತಾ ಅಸ್ತಿತ್ವದಲ್ಲಿರುವ ಆಸ್ತಿಗಳಿಗೆ ಆಧಾರಿತ ಹೊಸ ನೀತಿ ಹಾಗೆ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಕಡ್ಡಾಯವಾಗಿರುವುದು, ಅಂದರೆ ಓಸಿ ಕಡ್ಡಾಯವಾಗಿರುವುದು ಅನೇಕ ಗೊಂದಲಗಳನ್ನ ಹುಟ್ಟುಹಾಕಿದೆ. ಬಿ-ಖಾತಾ ಅಂದ್ರೆ ಏನು? ಬಿ-ಖಾತಾ ಅಂದ್ರೆ ನಿಯಮಿತ ಮಾಪನ ಅನುಮತಿ ಇಲ್ಲದ, ಕೆಲವೊಮ್ಮೆ ಡಿಸಿಪಿ ಅನುಮತಿ ಇಲ್ಲದ ಅನಧಿಕೃತ ಆಸ್ತಿಗಳಿಗೆ ನಗರ ಪಾಲಿಕೆ ನೀಡುವ ತಾತ್ಕಾಲಿಕ ದಾಖಲೆ. ಇದರಿಂದ ಆಸ್ತಿಯ ಮಾಲೀಕರು ಬೇಸಿಕ್ ಸೇವೆಗಳಿಗಾಗಿ ಅರ್ಜಿ ಹಾಕಬಹುದಾದರೂ ಕೂಡ ಅದು ಪರಿಪೂರ್ಣ ಮಾಲೀಕತ್ವದ ದಾಖಲೆ ಅಲ್ಲ. ಹೀಗಿರುವಾಗ ರಾಜ್ಯ ಸರ್ಕಾರವು ಬಿ-ಖಾತಾ ಆಸ್ತಿಗಳಿಗೆ ಮರುಮಾನ್ಯತೆಯನ್ನ ನೀಡಲು ತಾತ್ಕಾಲಿಕ ಮೂರು ತಿಂಗಳ ಕಾಲ ಅವಕಾಶವನ್ನ ನೀಡಿದ್ದು, ಒಂದು ಬದಿಯಲ್ಲಿ ತಾತ್ಕಾಲಿಕ ಪರಿಹಾರವನ್ನ ಒದಗಿಸ್ತಾ ಇದ್ರೆ ಇನ್ನೊಂದು ಬದಿಯಲ್ಲಿ ಓಸಿ ಕಡ್ಡಾಯಗೊಳಿಸಿರುವಂಥದ್ದು ಹೊಸ ತೊಂದರೆಯನ್ನ ಹುಟ್ಟುಹಾಕಿದೆ. ಹಾಗಾದ್ರೆ ಓಸಿ ಅಂತ ಹೇಳಿದ್ರೆ ಏನು? ಓಸಿ ಅಂದ್ರೆ ಕಟ್ಟಡವು ಕಟ್ಟಡ ನಿರ್ಮಾಣ ನಿಯಮಗಳಿಗೆ ಅನುಗುಣವಾಗಿ ಪೂರ್ಣಗೊಂಡಿರುವುದನ್ನ ಸ್ಥಳೀಯ ಆಡಳಿತ ಸಂಸ್ಥೆ ಪ್ರಮಾಣೀಕರಿಸುವಂತಹ ದೃಢೀಕರಣ ಪತ್ರ. ಇದನ್ನ ಪಡೆದಿಲ್ಲದ ಕಟ್ಟಡಗಳಿಗೆ ವಿದ್ಯುತ್, ನೀರು, ನಿಕಾಸಿ ಸೇವೆಗಳು ಸಂಪರ್ಕ ನೀಡಲು ನಿಷೇಧ ಇದೆ. ಇದನ್ನ ಕಡ್ಡಾಯಗೊಳಿಸಿರುವಂತಹ ಸರ್ಕಾರದ ಹೆಜ್ಜೆ ಶಿಸ್ತು ಹಾಗೆ ಯೋಜಿತ ನಗರಾಭಿವೃದ್ಧಿಗೆ ಒತ್ತಾಯ ನೀಡುತ್ತೆ. ಆದರೆ ಈ ಹೊಸ ಕ್ರಮವು ಈಗಾಗಲೇ ನಿರ್ಮಿತ ಹಾಗೆ ಬಿ-ಖಾತಾ ಮೇಲೆ ನಿಂತಿರುವ ಲಕ್ಷಾಂತರ ಕಟ್ಟಡಗಳಿಗೆ ದೊಡ್ಡ ಸಂಕಷ್ಟವಾಗಿದೆ. ಬೆಂಗಳೂರು ಸೇರಿದಂತೆ ರಾಜ್ಯದಲ್ಲಿ ಐದು ಲಕ್ಷಕ್ಕಿಂತ ಹೆಚ್ಚಿನ ಬಿ-ಖಾತಾ ಇಲ್ಲದ ಫ್ಲಾಟ್ಗಳು ಇದ್ದು, ಅವುಗಳ ಮೇಲೆ ಯಾವುದೇ ನಿಖರ ದಾಖಲೆಗಳು ಇಲ್ಲದ ಕಾರಣ ಮಾಲೀಕರು ಆಸ್ತಿಯ ಬಳಕೆ, ಮಾರಾಟ, ಸಾಲ, ಜಮೀನು ಮರುಬಳಕೆ ಮುಂತಾದ ಮರುಬಳಕೆ ಕ್ರಿಯೆಗಳಲ್ಲಿ ತೀವ್ರ ಅಡಚಣೆಯನ್ನ ಅನುಭವಿಸುವಂತಾಗಿದೆ. ಈಗಾಗಲೇ ಬಿ-ಖಾತಾ ಮಾಡಿಕೊಂಡವರು ಓಸಿ ಇಲ್ಲದ ಕಾರಣ ತನ್ನ ಆಸ್ತಿಯ ಮೇಲೆ ಯಾವುದೇ ಕ್ರಮವನ್ನ ಕೈಗೊಳ್ಳಲಾಗದೆ ಕಂಗಾಲಾಗಿದ್ದಾರೆ. ಹಾಗಾದ್ರೆ ಸಮಾಧಾನದ ದಾರಿ ಯಾವುದು ಇದಕ್ಕೆಲ್ಲ? ಸರ್ಕಾರವು ಸ್ಥಿತಿಗತಿಯ ಅನುಕೂಲಕ್ಕೆ ತಕ್ಕ ಸಮಾನತೆಯ ಪರಿಹಾರವನ್ನ ಕೈಗೊಳ್ಳಬೇಕು. ಒಮ್ಮೆ ಬಿ-ಖಾತವನ್ನ ನೀಡಿದ್ರೆ ಓಸಿ ಪ್ರಕ್ರಿಯೆಗೆ ಸರಳೀಕರಣವನ್ನ ತರಬೇಕಾಗತ್ತೆ. ಗರಿಷ್ಠ ಮನೆ ಮಾಲೀಕರಿಗೆ ವೈವಿಧ್ಯಮಯ ಇಳಿಕೆಯೊಂದಿಗೆ ಓಸಿಯನ್ನ ಪಡೆಯಲು ಅವಕಾಶವನ್ನ ನೀಡಬೇಕಾಗುತ್ತೆ. ಪ್ರತ್ಯೇಕ ನ್ಯಾಯಬದ್ಧ ಪಥದ ಮೂಲಕ ಅನಧಿಕೃತ ಮನೆಗಳಿಗೆ ನಿಯಮಿತಗೊಳಿಸಿ ಅಪಾರ ಕಾನೂನು ಹಕ್ಕನ್ನು ನೀಡುವುದು ಸಮಯದ ಅತಿ ಅವಶ್ಯಕವಾಗಿರುತ್ತೆ. ಕೊನೆಯದಾಗಿ ಹೇಳುವುದಾದರೆ, ಕರ್ನಾಟಕದ ಆಸ್ತಿ ನೀತಿಯ ಬದಲಾವಣೆಗಳು ಸರ್ಕಾರದ ಯೋಜಿತ ನಗರಾಭಿವೃದ್ಧಿ ದೃಷ್ಟಿಕೋನವನ್ನ ಪ್ರತಿಬಿಂಬಿಸಬಹುದಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.